ನಾನು ಕಾಂಗ್ರೆಸ್ ಕಚೇರಿಗೆ ಮೈಸೂರಿಗೆ ನಮ್ಮ ಈಗ ತಾನೇ ಬಂದೆ. ನಮ್ಮ ಯೂತ್ ಕಾಂಗ್ರೆಸ್ ಎಲೆಕ್ಷನ್ಸಲ್ಲಿ ಭಾಳಷ್ಟು ಜನ ಗೆದ್ದಿದ್ರು. ಅವರೆಲ್ಲ ಫಸ್ಟ್ ಕಾಂಗ್ರೆಸ್ ಕಚೇರಿಗೆ ಬರ್ತೀವಿ ಅಂತಂದರು, ಅವರೆಲ್ಲ ಬಂದರು. ಯೂತ್ ಕಾಂಗ್ರೆಸ್ ಆಫೀಸ್ ಬೇರರ್ಸ್ನ ಮಾತಾಡ್ತಾ ಇದ್ದೆ. ಈಗ ನಮ್ಮ ವಕ್ತಾರರು ರಾಹುಲ್ ಅವರು ತಿಳಿಸಿದ್ರು, ಕಾಂಗ್ರೆಸ್ಗೆ ಭಾರಿ ಹಿನ್ನಡೆ ಆಗಿದೆ ಅಂತ. ಸಹಜವಾಗಿ ಒಂದು ಪೊಲಿಟಿಕಲ್ ಪಾರ್ಟಿ ಅಂದಾಗ ಸೋಲು ಗೆಲುವು ಇದ್ದೇ ಇರುತ್ತೆ. ಅದರಲ್ಲಿ ಯಾವ ಕಾರಣಕ್ಕೆ ದೆಹಲಿಯಲ್ಲಿ ನಮಗೆ ಈ ಮಟ್ಟದ ಹಿನ್ನಡೆ ಆಯಿತು ಅಂತ ಕಾಂಗ್ರೆಸ್ ಪಕ್ಷ ಅದನ್ನು ರೀಥಿಂಕ್ ಮಾಡಬೇಕಾಗತ್ತೆ. ಮತ್ತು ಅದನ್ನು ಸರಿಪಡಿಸ್ಕೊಂಡು ಮತ್ತೆ ಚುನಾವಣೆಗಳನ್ನ ದೇಶದಲ್ಲಿ ಗೆಲ್ಲೋದಕ್ಕೆ ಏನೇನು ಪ್ರಯತ್ನಗಳು ಮಾಡಬೇಕು ಮಾಡಬೇಕಾಗತ್ತೆ.
ಇದೊಂದು ದೊಡ್ಡ ಸೋಲು ಅನ್ಸುತ್ತೆ, ಯಾಕಂದ್ರೆ ಸುಮ್ಮನೆ ಸಂಪಾದನೆ ಮಾಡ್ತಾ ಇರ್ತಾರೆ ಬಹಳ.
ಸೋಲು ಒಪ್ಕೊಳ್ಳುವಂಥದ್ದು ಒಬ್ಬ ಪೊಲಿಟಿಕಲ್ ಪಾರ್ಟಿಗೆ ಅದೊಂದು ಮ್ಯಾಂಡೇಟ್. ಗೆಲುವನ್ನು ಒಪ್ಕೊಳ್ಳೋದು ಕೂಡ ಒಂದು ಪೊಲಿಟಿಕಲ್ ಪಾರ್ಟಿಗೆ ಒಂದು ಮ್ಯಾಂಡೇಟ್. ಸಿ, ದೆಹಲಿಯನ್ನು ಭಾಳಷ್ಟು ವರ್ಷಗಳ ಕಾಲ ನಾವು ಕಾಂಗ್ರೆಸ್ನವ್ರು ನಾವು ಆಳಿದ್ವಿ. ಸುಮಾರು ನಲವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ನಾವು ಕಾಂಗ್ರೆಸ್ ಆಳಿದೆ. ಶೀಲಾ ದೀಕ್ಷಿತ್ ಅವರೇ ಭಾಳಷ್ಟು ವರ್ಷಗಳ ಕಾಲ ಮೂರು ಬಾರಿ ಅಲ್ಲಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದರು. ಆದರೆ ಕಾರಣಾಂತರಗಳಿಂದ ದೆಹಲಿಯಲ್ಲಿ ಜನ ಕಳೆದ ಬಾರಿ ಆಪ್ಗೆ ಅವಕಾಶ ಕೊಟ್ಟರು, ಈಗ ಬಿ ಜೆ ಪಿಗೆ ಅವಕಾಶ ಕೊಟ್ಟಿದ್ದಾರೆ. ಅದರಿಂದ ಜನ ಕೆಲವು ಟೈಮಲ್ಲಿ ಅವಕಾಶಗಳನ್ನ ಬೇರೆ ಬೇರೆ ಪಾರ್ಟಿಯವ್ರಿಗೆ ಕೊಡ್ತಾ ಇದ್ದಾರೆ. ಮುಂದೆ ಬಿ ಜೆ ಪಿ ಏನು ಮಾಡುತ್ತೆ ಅನ್ನೋ ಆಧಾರದಲ್ಲಿ ಹೊಸ ಆಲೋಚನೆಯನ್ನು ಜನ ಮಾಡ್ತಾರೆ. ಅದರಿಂದ ಬಿ ಜೆ ಪಿ ಯಾವ ಕಾಂಗ್ರೆಸ್ ಯಾವ ವಿಚಾರದಲ್ಲಿ ಪಾರ್ಟಿಯನ್ನು ಮತ್ತೆ ರೀಸ್ಟೇಬಲ್ ಕಟ್ಟೋದಕ್ಕೆ ಏನು ಮಾಡಬೇಕು, ಆ ಕೆಲಸವನ್ನು ನಾವೆಲ್ಲ ಸೇರಿ ಮಾಡಬೇಕಾಗುತ್ತೆ.